ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಮಾಸ ಭವಿಷ್ಯ ಕಾರ್ಯಕ್ರಮದಲ್ಲಿ FEBRUARY ತಿಂಗಳಲ್ಲಿ ಬರುವಂತಹ DANASU RASHI ಯ ಮಾಸ ಭವಿಷ್ಯ. FEBRUARY ತಿಂಗಳಲ್ಲಿ DANASU ರಾಶಿಯವರಿಗೆ ಉತ್ತಮವಾದಂತಹ ಯೋಗ ಫಲಗಳಿಂದ ಕೂಡಿರುವಂತಹ ಸುಯೋಗ ನಿಮ್ಮದಾಗಿದೆ. ಓದುವಂತಹ ಮಕ್ಕಳಿಗೆ ಉತ್ತಮವಾದಂತಹ ನೆನಪಿನ ಶಕ್ತಿ, ಉತ್ತಮವಾದಂತಹ ದಿನಗಳು, ಜೊತೆಲಿ ಓದೋದಕ್ಕೆ ತುಂಬ ಆಸಕ್ತರಾಗಿರ್ತೀರಿ, ತುಂಬ ಲವಲವಿಕೆಯಿಂದ ಇರುವಂತಹ ವಾತಾವರಣ. ಬಿಸ್ನೆಸ್ ಮಾಡುವಂಥವರಿಗೆ ಉತ್ತಮವಾದಂತಹ ಯೋಗ ಫಲ, ಯಾರಾದರೂ ಕಲಾವಿದರಿದ್ದರೆ ಉತ್ತಮವಾದಂತಹ ಹಣಕಾಸಿನ ಯೋಗ ಫಲ DANASU ರಾಶಿಯವರಿಗೆ ಕೂಡಿರುತ್ತೆ. ಹೊಸ ಹೊಸ ಆಲೋಚನೆಗಳು ಬರುತ್ತೆ, ಹೊಸ ಹೊಸ ಕೆಲಸಗಳ ಆಗಮನವಾಗುತ್ತೆ. ಅದರಿಂದ ನಿಮಗೆ ಸಂತಸ ಸಂಭ್ರಮದಲ್ಲಿರ್ತೀರಿ, ವ್ಯವಹಾರಗಳ ಕೈಗೂಡುತ್ತೆ, ಕಷ್ಟಗಳಿಂದ ವಿಮುಕ್ತರಾಗುವಂತಹ ವಾತಾವರಣಗಳು ನಿಮ್ಮದಾಗಿರುತ್ತೆ. ಒಂದು ರೀತಿಯಾದಂತಹ ಸಂತಸ ಖುಷಿಯಿಂದಿರುವಂತಹ ವಾತಾವರಣವಂತೂ ಈ DANASU ರಾಶಿಯವರು ನಿಮ್ಮದಾಗಿರುತ್ತೆ. ಕುಟುಂಬದಲ್ಲಿ ಸೌಖ್ಯದ ವಾತಾವರಣ, ಕುಟುಂಬದಲ್ಲಿ ಉತ್ತಮವಾದಂತಹ ನಡವಳಿಕೆ, ಕುಟುಂಬದ ಜೊತೆಯಲ್ಲಿ ಕಾಲ ಕಳೆಯುವಂಥದ್ದು, ಸೌಹಾರ್ದತೆ, ಇವೆಲ್ಲವೂ ಸಹ DANASU ರಾಶಿಯವರಿಗಿರುತ್ತೆ. DANASU ರಾಶಿ ಅಧಿಪತಿಯಾದಂಥವನು ಗುರುಗ್ರಹ. ಅಂತಹ ನೆಗೆಟಿವ್ಸ್ ಪ್ರಾಬ್ಲಮ್ ಅನ್ನುವಂಥದ್ದು, ಅಂತಹ ಕೆಟ್ಟ ಗ್ರಹಗತಿಗಳಲ್ಲಿ ನಿಮ್ಮನ್ನು ಜಾಸ್ತಿ ಬಾಧೆ ಮಾಡಲಿಕ್ಕೇನು ಕಾಣಲಿಕ್ಕೆ ನಿಮಗೇನು ಈ FEBRUARY ತಿಂಗಳಲ್ಲಿ ಅಂಥದ್ದು ಯಾವ ಗ್ರಹಗಳು ನಿಮಗೆ ಇರೋದಿಲ್ಲ. ಆದರೂ ಸಹ ಸಣ್ಣ ಆರೋಗ್ಯದಲ್ಲಿ ಸ್ವಲ್ಪ ಅಲಕ್ಷ್ಯ ಬೇಡ. ಆರೋಗ್ಯದ ಕಡೆ ಸಣ್ಣ ಪುಟ್ಟ ತೊಂದರೆಗಳಿದ್ದರೆ ಅದಕ್ಕೆ ಗಮನವನ್ನು ಹರಿಸಿ. ಸಣ್ಣ ಸಣ್ಣದು ನೆಗಡಿ, ಶೀತ, ಕೆಮ್ಮಿನ ಬಾಧೆಗಳು ನಿಮಗೆ ತಟ್ಟಬಹುದು, ಸ್ವಲ್ಪ ಜಾಗ್ರತೆಯನ್ನು ವಹಿಸಿ. ನಿಮ್ಮ ರಾಶಿಯಾಧಿಪತಿಯಾದಂಥವನು ಗುರುಗ್ರಹ, ಅನುಕೂಲಕರವಾಗಿರುವಂಥವನು ಗುರುಗ್ರಹ, ಯೋಗದಲ್ಲಿ ಕೂತಿರುವಂಥವನು ಗುರುಗ್ರಹ. ಗುರುವಿನನ್ನು ಮರೆತರೆ ನೀವು ಖಂಡಿತವಾಗಿ ಶೂನ್ಯರಾಗ್ತೀರಿ. ಗುರುವನ್ನು ಮರೆಯಬಾರದು. ಗುರುವಿನಿಗೆ ಉಪಾಸನೆ, ಗುರುವಿನ ಧ್ಯಾನ, ಗುರುವಿನ ಸ್ಥಾನಗಳಿಗೆ ಹೋಗಿ ಬನ್ನಿ, ಅನುಕೂಲಕರವಾಗುತ್ತೆ. ಒಂದು ಬಾರಿ ರಾಯರ ದರ್ಶನವನ್ನು ಮಾಡಿ ಇದೇ FEBRUARY ತಿಂಗಳಲ್ಲಿ ಬಹಳ ಅನುಕೂಲವಾದಂತಹ ದಿನಗಳನ್ನು DANASU ರಾಶಿಯವರು ಖಂಡಿತವಾಗಿ ಕಾಣ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.